ನಮಸ್ಕಾರ. 2024ನೇ ಮುಂದಿನ ತಿಂಗಳು ಆಗಸ್ಟ್ ಮೊದಲ ವಾರದಲ್ಲಿ ನಡೆಯುವ SSLC ಮೂರನೇ ಪರೀಕ್ಷೆ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಇಂದು ಮಾತನಾಡ್ತಾ ಇದ್ದೇನೆ. ಯಾಕಂದರೆ ಜೂನ್ನಲ್ಲಿ ನಡೆದಿರ್ತಕ್ಕಂಥ ಎರಡನೆಯ ಪರೀಕ್ಷೆಯ ತಾಲೂಕು ಕೇಂದ್ರದಲ್ಲಿ ಮಾಡಿರ್ತಾರೆ. ತಾಲೂಕು ಕೇಂದ್ರದಲ್ಲಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಅಸ್ತವ್ಯಸ್ತ ಆದಪ್ಪ ಅಂದರೆ, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಅನೇಕ ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆ ಆಗ್ತಾ ಆಗಿತ್ತು. ಯಾಕೆಂದರೆ ವೆಬ್ ಕ್ಯಾಮ್ರಾ ಅಂತ ಬರುತ್ತೆ. ವೆಬ್ ಕ್ಯಾಮ್ರಾ ಇರುವುದರಿಂದ ತಾಲೂಕು ಕೇಂದ್ರದಲ್ಲಿ ನಡೆಸಬೇಕಂತಂದು ಶಿಕ್ಷಣ ಇಲಾಖೆ ತೀರ್ಮಾನ ಮಾಡುತ್ತೆ. ಆ ಶಿಕ್ಷಣ ಇಲಾಖೆ ತೀರ್ಮಾನ ಮಾಡಿದ ತದನಂತರ ಏನು ಸಮಸ್ಯೆ ಉಂಟಾಯ್ತಪ್ಪ ಅಂದರೆ, ಈಗ ಬಂಡಿ ಹರ್ಲಾಪುರ ಇರ್ಬೋದು, ಅಳವಂಡಿ ಇರ್ಬೋದು, ಆಮೇಲೆ ಈ ಕಡೆ ನಮ್ಮ ಗಿಣಿಗೇರಿ ಇರ್ಬೋದು, ಅನೇಕ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಹಳ್ಳಿಯಿಂದ ಹುಡುಗರು ಸಿಟಿಗೆ ಹೋಗಿ, ಜಿಲ್ಲಾ ಕೇಂದ್ರಕ್ಕೆ ಹೋಗಿ ತಾಲೂಕು ಲೆವೆಲ್ನಲ್ಲಿ ಪರೀಕ್ಷೆ ಬರೆಯುವಂಥ ಸನ್ನಿವೇಶ ಎದುರಾಯಿತು ಜೂನ್ನಲ್ಲಿ ಎರಡನೇ ಪರೀಕ್ಷೆ ಬರೆದಾಗ. ಈ ಒಂದು ಕುರಿತು ನಾನು ಮಾನ್ಯ ಕೊಪ್ಪಳ ಶಾಸಕರಾಗಿರ್ತಕ್ಕಂಥ ಕೆ ರಾಘವೇಂದ್ರ ಇಟ್ನಾಳ್ ಸಾಹೇಬರಿಗೆ ಹಾಗೂ ಸಂಸದರಾಗಿರ್ತಕ್ಕಂಥ, ನೂತನ ಸಂಸದರಾಗಿರ್ತಕ್ಕಂಥ ಕೆ ರಾಜಶೇಖರ್ ಇಟ್ನಾಳ್ ಸಾಹೇಬರಿಗೆ ಹಾಗೂ ಕೊಪ್ಪಳ ಜಿಲ್ಲಾಧಿಕಾರಿಗಳಿಗೆ ಹಾಗೂ DDPIಗೆ ನನ್ನ ಮನವಿ ಇಷ್ಟೇ. ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಈಗ Ginigera ಇರ್ಬೋದು, ಅಲ್ಲಿ ಹೈಸ್ಕೂಲ್ ಇದೆ, ಆಮೇಲೆ ಅಳವಂಡಿ ಇದೆ, ಆಮೇಲೆ ಕೌಲೂರು, ಆಮೇಲೆ ಇರ್ಬೋದು, ಈ ಕಡೆ ಹರ್ಲಾಪುರ ಹತ್ರ ಇರ್ಬೋದು, ಈ ಕಡೆ ಇಲ್ಲಿ ಗ್ರಾಮೀಣದಲ್ಲಿರ್ತಕ್ಕಂಥ ಅಲ್ಲೇ ನೀವು ವೆಬ್ ಕ್ಯಾಮ್ರಾ ಕುಂಡ್ರಿಸಿ ಆ ಒಂದು ಗ್ರಾಮೀಣ ಭಾಗದಲ್ಲಿ ಒಂದು ಹೋಬಳಿ ಮಟ್ಟದಲ್ಲಿ ನೀವು ಒಂದು ಕೇಂದ್ರವನ್ನಾಗ ಮಾಡಿ ಅಲ್ಲೇ ನೀವು ಮೂರನೇ ಪರೀಕ್ಷೆ, ನೀವು SSLC ಪರೀಕ್ಷೆಯನ್ನು ಮಾಡಬೇಕೆಂದು ಈ ಮೂಲಕ ನಾನು ಎಲ್ಲ ಜನಪ್ರತಿನಿಧಿಗಳಿಗೆ ಹಾಗೂ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ನಮ್ಮ ಸಂಘಟನೆಯನ್ನು ಮನವಿ ಮಾಡ್ತಾ ಇದ್ದೇವೆ. ಯಾಕಂದರೆ ಅನೇಕ ವಿದ್ಯಾರ್ಥಿಗಳಿಗೆ ಕಳೆದ ಜೂನ್ನಲ್ಲಿ ಬರೆದಂತಹ ಎರಡನೇ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ತೊಂದರೆಯನ್ನು ಅನುಭವಿಸಿದರು. ಯಾಕಂದರೆ ಒಬ್ಬೊಬ್ಬರು ಕಡು ಬಡವರು ಇರ್ತಾರೆ, ಬಸ್ಸಿಗೆ ಹೋಗಲು ಕೂಡ ಅವರ ಹತ್ರ ಹಣ ಇರುವುದಿಲ್ಲ. ಅಷ್ಟು ದೂರದಿಂದ ಹೋಗಿ ಅವರು ಕೊಪ್ಪಳ ಕೇಂದ್ರಕ್ಕೆ ಹೋಗಿ ಎಕ್ಸಾಮ್ ಬರೀಬೇಕಂತಂದರೆ ಏನದು ಅನುಕೂಲ ಬಡವರಿಗೆ ಅನ್ಯಾಯ ಮಾಡ್ದಂಗಲ್ವ? ಆದ ಕಾರಣ ನನ್ನ ಮನವಿ ಇಷ್ಟೇ, ಕೂಡಲೇ ಹೋಬಳಿ ಮಟ್ಟದಲ್ಲಿ ಮೂರನೇ ಪರೀಕ್ಷೆಯನ್ನು ಮಾಡಬೇಕೆಂದು ಈ ಮೂಲಕ ನಾನು ಮನವಿ ಮಾಡ್ತಾಯಿದ್ದೇನೆ. ಈ ಒಂದು ಮನವಿಗೆ ಸ್ಪಂದಿಸಿ ಮಾನ್ಯ ಶಾಸಕರು, ಮಾನ್ಯ ಸಂಸದರು, ಮಾನ್ಯ ಶಿಕ್ಷಣ ಇಲಾಖೆ ಅಧಿಕಾರಿಗಳು, DDPI ಇರ್ಬೋದು, ಮಾನ್ಯ ಜಿಲ್ಲಾಧಿಕಾರಿಗಳಿರ್ಬೋದು, ಸ್ಪಂದಿಸಿ ಕೂಡಲೇ ಹೋಬಳಿ ಮಟ್ಟದಲ್ಲಿ ಮೂರನೇ ಪರೀಕ್ಷೆ ನಡೆಸಬೇಕಂತ ನಾನು ಈ ಮೂಲಕ ಮನವಿ ಮಾಡ್ತಾಯಿದ್ದೇನೆ. ಅದನ್ನು ಸಮಸ್ಯೆ ಬಗೆಹರಿಯದಿದ್ದರೆ ನಮ್ಮ ಸಂಘಟನೆಯಿಂದ ಕೂಡ ಹೋರಾಟ ಮಾಡಬೇಕಾಗಿರ್ತದೆ ಎಂದು ನಾನು ಈ ಮೂಲಕ ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೇನೆ. ದಾವಲ್ ಮಲ್ಲಿಕ್ N Hosamani, ರಾಜ್ಯ ಯುವ ಘಟಕದ ಅಧ್ಯಕ್ಷ. ಜೈ ಕರ್ನಾಟಕ ರಕ್ಷಣಾ ವೇದಿಕೆ.